ರೆಸಾರ್ಟ್ ಇರಬೇಕು ಇವನ್. ಹಾಂ, ನಾವಿರೋದು ಇದೆಲ್ಲ ಕಾಫಿ ಎಸ್ಟೇಟು. ಈ ಬಾಬಾ ಬುಡನ್ಗಿರಿ ಬೆಟ್ಟ, ಕಲ್ಲತ್ಗಿರಿ ಬೆಟ್ಟ chikmagaluru ಕಡೆಯಿಂದನೂ ಬರ್ಬೋದು, ಈ ಕಡೆ tarikere lingadhahalli ಕಡೆಯಿಂದನೂ ಬರ್ಬೋದು. ಇದು ಎಲ್ಲ ಫುಲ್ ನಿಮಗೆ ಸಿಗೋದು ಎಲ್ಲ ಕಾಫಿ ಎಸ್ಟೇಟು. ಸಿ ಫ್ರೆಂಡ್, ಇವರು ಫಾರೆಸ್ಟ್ ಆಫೀಸರ್ಸು, ಗಾಡಿಯಲ್ಲೂ ನಿಲ್ಸಂಗಿಲ್ಲ. ರೋಡ್ ಮಾತ್ರ ಚೆನ್ನಾಗಿ ಮಾಡಿದ್ದಾರೆ ಈಗ. ಮುನ್ ಭದ್ರಾ ವೈಲ್ಡ್ ಫಾರೆಸ್ಟ್ಗೆ ಸುಸ್ವಾಗತ ಅಂತ ಹೇಳ್ತಾವ್ರೆ. ಹುಲ್ರೆ ಸಿಕ್ಕಾಪಟ್ಟೆ ಹುಲಿ ಇರೋ ಅಂಥ ವೈಲ್ಡ್ ಫಾರೆಸ್ಟ್ ಅಂದರೆ ಭದ್ರಾ. ಆಮೇಲೆ ನಾವು ಆಲ್ರೆಡಿ ಬೆಟ್ಟ ಹತ್ತಿರೋದ್ರಿಂದ ನಿಮಗೆ ಜಾಸ್ತಿ ಪೀಕ್ ಇಲ್ಲ ಇನ್ನು. ನಾವು ಆಲ್ರೆಡಿ ಪೀಕಲ್ಲೇ ಫ್ಲ್ಯಾಟ್ ರೋಡಲ್ಲಿ ಹೋಗ್ತಾ ಇದ್ದೀವಿ. ಒಂದು ಎರಡು ಮೂರು ಕಿಲೋಮೀಟ್ರು. ರೈಟ್ ಸೈಡ್ಗೆ ಸ್ವಲ್ಪ ಪ್ರಪಾತ ಇದೆ ಬಿಟ್ಟರೆ ಇನ್ಮೇಲೆಲ್ಲ ಪೀಕ್ ಅಷ್ಟೇ. ಇಲ್ಲೇ ಬೋರ್ಡ್ ಹಾಕಿದ್ದಾರೆ ಎಲ್ಲೂ ನಿಲ್ಸಾಗಿಲ್ಲ ಅಂತ. ಅಲ್ಲಲ್ಲೇ ಬೋರ್ಡ್ ಹಾಕಿದ್ದಾರೆ ಗಾಡಿಗಳನ್ನೆಲ್ಲೂ ನಿಲ್ಲಿಸ್ಬೇಡಿ ಅಂತ. ಇದುವರೆಗೂ ನಾನು ಕೇಳಿರೋ ಮಟ್ಟಿಗೆ ಯಾರಿಗೂ ಗಾಡಿಗೆಲ್ಲ ಅಟ್ಯಾಕ್ ಎಲ್ಲ ಮಾಡಿಲ್ಲ. ಏನು ಮಾಡೋಕ್ಕಾಗಲ್ಲ, ದುರಾದೃಷ್ಟ ಅವ್ರದ್ದು. ನೋಡಿ, ಹೆಬ್ಬೆ ಫಾಲ್ಸ್ಗೆ ಇದೇ ಜೀಪಲ್ಲಿ ಹೋಗೋದು, ಈ ಥರ ಓಪನ್ ಜೀಪ್. ಮುಂದೆ ಹೋಗ್ತಾ ಇದೆ ಮಹೇಂದ್ರ ಜೀಪು. ಅಂದರೆ ಪಬ್ಲಿಕ್ ಗಾಡಿನೆಲ್ಲ ಅಲೋ ಮಾಡಲ್ಲ. ಮುಂಚೆ ಅಲೋ ಮಾಡ್ತಿದ್ರು, ಅಂದರೆ ಹೆಬ್ಬೆ ಫಾಲ್ಸ್ಗೆ ಅಂತಲ್ಲ, ಆ ರೋಡಿಂದ ನಾವು ಆ ಕಡೆ ಬಾಬಾ ಬುಡಂಗಿರಿ ಇದೆ, ಅಲ್ಲಿ ತನಕ ಹೋಗುತ್ತದು. ಇಲ್ಲಿ ಶುರು ಮಾಡಿದ್ರೆ ಅಲ್ಲೊಂದು ಚೆಕ್ ಪೋಸ್ಟ್ ಇದೆ, ಅಲ್ಲಿಂದ ಆ ಕಡೆ ಇನ್ನೊಂದು ಚೆಕ್ ಪೋಸ್ಟ್ ಇದೆ. ಅಂದರೆ ಭದ್ರಾ ಫಾರೆಸ್ಟ್ ಒಳಗಡೆ ಹೋಗಿ ನೀವು ಆ ಬೆಟ್ಟನ ತಲುಪ್ತೀರಾ. ಈಗ ನೀವು ಮತ್ತೆ ಬಾಬಾ ಬುಡಂಗಿರಿಯಲ್ಲಿ ಹೋಗ್ಬೇಕು ಅಂದರೆ ಕೆಳಗೆ ಹೋಗಿ ಮತ್ತೆ ಸುತ್ತ ಹಾಕ್ಕೊಂಡು ಅಲ್ಲಿಂದ ಹೋಗಬೇಕು. ಬಟ್ ಈಗ ಗೇಟ್ ಇಲ್ಲಿ ಚೆಕ್ ಪೋಸ್ಟ್ ಗೇಟಿಂದ ಎಲ್ಲ ಬ್ಲಾಕ್ ಮಾಡಿದ್ದಾರೆ, ಅಲೋ ಇಲ್ಲ ಯಾರಿಗೂ. ಹೋಗೋಣ ಮೇಲೆ, ಆಮೇಲೆ ಬರೋಣ ಕೆಳಗೆ. ಅದೇ ಚೆಕ್ ಪಾಯಿಂಟು ಹೆಬ್ಬೆ ಫಾಲ್ಸ್ಗೆ, ನಾವು ಆಮೇಲೆ ಬರೋಣ. ಆಲ್ರೆಡಿ kemmangundi ಬಂತು, ಜಸ್ಟ್ ಇದು ರೆಸಾರ್ಟು ಆ್ಯಂಡ್ ಆ ಝೆಡ್ ಪಾಯಿಂಟ್ ಕಡೆ ಹೋಗ್ತಾ ಇದೀವಿ ನಾವೀಗ. ನೋಡಿ ಅದು ಸಫಾರಿ, ಸಫಾರಿ ಕರ್ಕೊಂಡು ಹೋಗ್ತಾ ಇರೋದು.